Hi everyone, welcome back to Sirisha channel. So ಇವತ್ತಿನ ವಿಡಿಯೋದಲ್ಲಿ, ಇವತ್ತಿನ ಬ್ಲಾಗಲ್ಲಿ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಸೊ ಪಾಟ್ ಒಳಗೆ ಗಿಡಗಳನ್ನು ಹೇಗೆ ಬೆಳೆಸೋದು ಅಂತ. ಓಕೆ, ಸೊ ಕೆಲವೊಂದು ಗಿಡಗಳು ಚೆನ್ನಾಗಿ ಬೆಳೀತವೆ, ಕೆಲವೊಂದು ಗಿಡಗಳು ಚೆನ್ನಾಗಿ ಬೆಳೆಯಲ್ಲ. ಸೊ ಚೆನ್ನಾಗಿ ಬೆಳಿಬೇಕಂದ್ರೆ ಹೇಗೆ ನಾವು ಪಾಟಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದೊಂದು ಖಾಲಿ ಪಾಟ್ ಇದೆ, ಅದಕ್ಕೆ ಹೋಲ್ ಇದೆ. ಓಕೆ, ಸೊ ಈ ಹೋಲಲ್ಲಿ ಏನಾಗಬಾರ್ದು, ಮಣ್ಣು ಹೋಗಬಾರ್ದು. ಮಣ್ಣು ಹೋತು ಅಂದರೆ ಏನಾಗುತ್ತೆ ಅಂದರೆ, ನೀರು ಹೆಚ್ಚಿಗೆ ಆಗಿರೋ ನೀರು ಹಾಕಿದ್ರೆ ಅದು ಎಕ್ಸೆಸ್ ಆಫ್ ವಾಟರ್ ಹೋಗಲ್ಲ ಹೊರಗೆ. ಸೊ ಅವಾಗ ಗಿಡ ಏನಾಗುತ್ತೆ, ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಕಲ್ಲು ಇಟ್ಕೋಬೋದು, ಅಥವಾ ಈ ಥರ ಏನಾದರೂ ರೌದಿ ಪೇಪರ್ ಇಟ್ಕೋಬೋದು, ಅಥವಾ ಏನಾದರೂ ಇಟ್ಕೋಬೋದು. ಸೊ ಈ ಥರ ಇಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ತೆಂಗಿನಕಾಯಿ ಒಡಿತೀರಲ್ಲ, ಒಡೆದಾಗ ಅದು ಚುಟ್ಟಿರುತ್ತಲ್ಲ ವೇಸ್ಟ್, ಈ ಥರ ನಾರು. ಸೊ ಇದನ್ನು ನೀವು ಇದನ್ನು ತುಂಬಿಸ್ಬೇಕು ಫಸ್ಟು ಈ ಥರ. ಇದನ್ನು ನೀವು ಎಷ್ಟು ಹಾಕ್ತಿರೋ ಹೆಚ್ಚಿಗೆ ಒಂದು ಮುಕ್ಕಾಲು ಭಾಗ ಹಾಕಿದರೂ ಏನೂ ಆಗಲ್ಲ, ಯಾಕಂದರೆ ಕೋಕೋಪಿಟ್ಟಲ್ಲೇ ಕೂಡ ಗಿಡಗಳನ್ನು ಬೆಳೆಸ್ತಾರೆ. ಹಾಗಾಗಿ ಇದು ನಥಿಂಗ್ ಬಟ್ ಇದ್ರೊಳಗೆ ಕೋಕೋಪಿಟ್ ಇರುತ್ತೆ, ಅಂದರೆ ತೆಳುವಾದ ರೌದಿ ಥರ ಇರ್ತೈತಲ್ಲ ಅದೇ. ನಾವು ಅದ್ರ ಜೊತೆಗೆ ಈ ನಾರನ್ನು ಹಾಕ್ತಿದ್ದೀವಿ ಅಷ್ಟೇ. ಓಕೆ, ಸೊ ಇದು ಹೆಚ್ಚಿಗೆ ಹಾಕಿದ್ರೆ ಗಿಡ ಬೇರುಗಳನ್ನು ಚೆನ್ನಾಗಿ ಬಿಟ್ಕೊಳ್ತೈತಿ. ಸೊ ಹಾಗಾಗಿ ನೀವು ಇದೆಷ್ಟಾಗುತ್ತೋ ಅಷ್ಟು ಹಾಕಿ ಹಾಕಿ ಅವಾಗ ಏನಾಗುತ್ತೆ, ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳಿಗೆ ನ್ಯೂಟ್ರಿಯೆಂಟ್ಸು ಸಿಗುತ್ತೆ, ಚೆನ್ನಾಗಿ ತೇವಾಂಶವನ್ನು ಹಿಡಿದಿಡುತ್ತೆ, ಬೇಗ ನೀರು ಹಾಕಿ ಅಗ್ಲೆಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಇದರಲ್ಲಿ ಗಿಡಗಳು ಬೇರುಗಳು ತುಂಬ ಚೆನ್ನಾಗಿ ಸೊ ಬಿಡ್ತವು. ಸೊ ಹಾಗಾಗಿ ಮುಕ್ಕಾಲು ಭಾಗ ಹಾಕಿ. ಸೊ ಮುಕ್ಕಾಲು ಭಾಗ ಹಾಕಿ ಮೇಲೆ ನಿಮಗೆ ಇನ್ನೂ ಒಂದು ಆಪ್ಷನ್, ಅಕಸ್ಮಾತ್ ಇದೇನಾದ್ರು ಕಡಿಮೆ ಇತ್ತು ಅಂದರೆ ನಿಮ್ಮ ಮನೇಲಿ ವೇಸ್ಟ್ ಪೇಪರ್ ಇರ್ತದಲ್ಲ, ನ್ಯೂಸ್ ಪೇಪರ್, ಸೊ ಅವುಗಳನ್ನು ಕೂಡ ಈ ಥರ ಏನು ಮಾಡ್ಬೋದು, ಈ ಥರ ಮೂಲೆಗಳಿಗೆ ಇಡಬಹುದು, ಈ ಥರ ಇಡಬಹುದು. ಸೊ ನಂದು ಕೋಕೋಪಿಟ್ ಭಾಳ ಇರೋದ್ರಿಂದ ನಾನು ಇಡ್ತಾ ಇಲ್ಲ ಅಷ್ಟೇ. ಓಕೆ, ಸೊ ಇಷ್ಟ ಆಗಿ ಮೇಲೆ ನೀವೇನು ಮಾಡಬೇಕಪ್ಪ ಅಂತ ಅಂದರೆ, ಈಗ ಮಣ್ಣನ್ನು ಹಾಕ್ಬೇಕು ಇದಕ್ಕೆ. ಓಕೆ, ಈಗ ನೀವು ಇದಕ್ಕೆ ಸೊ ಮಣ್ಣನ್ನು ಹಾಕಿ, ಸ್ವಲ್ಪ ಮಣ್ಣನ್ನು ಹಾಕಿ. ಈ ಥರ ಮಣ್ಣನ್ನು ಹಾಕಿ, ಸ್ವಲ್ಪ ಮಣ್ಣನ್ನು ಹಾಕಿ. ನೀವು ಮಣ್ಣು ಕಡಿಮೆ ಹಾಕಿದ್ರೆ ನಡೆಯುತ್ತೆ, ಯಾಕಂದರೆ ಇದರಲ್ಲಿ ಸೊ ತೆಂಗಿನದ ನಾರು ಇರುತ್ತಲ್ಲ ಚುಟ್ಟು, ಸೊ ಹಾಗಾಗಿ ಇಷ್ಟನ್ನು ಹಾಕಿ. ಸೊ ಇಷ್ಟು ಹಾಕಿ ಮೇಲೆ ಈಗ ನೀವು ಯಾವುದು ಗಿಡ ನೆಡಬೇಕಲ್ಲ ಆ ಗಿಡವನ್ನು ನೆಡಿ. ಈಗ ಸೊ ನಾನು ಇದರಲ್ಲಿ ಈ ಗಿಡವನ್ನು ನೆಡ್ತಾ ಇದ್ದೀನಿ. ಸೊ ಇದು ದೊಡ್ಡ ಪತ್ರೆ ಎಲೆ, ಇದು ದೊಡ್ಡ ಪತ್ರೆ ಗಿಡ ಸಣ್ಣ ಪಾಟಲ್ಲಿ ಹಾಕಿದ್ದೆ. ಇದೇ ಥರ ಇದಕ್ಕೂ ಗಿಡ ಹಚ್ಚಿದ್ದೆ, ಹಾಗಾಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಸೊ ಹಾಗಾಗಿ ದೊಡ್ಡದ್ರಾಗ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೆಳಿತೈತೆ ಅಂಥೇಳಿ ಇದರಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ತೆಂಗಿನ ನಾರು ಜಾಸ್ತಿ ಹಾಕಿ ಗಿಡ ಹಚ್ಚಿರೋದ್ರಿಂದ ನಾನು ಇದನ್ನು ಈಸಿಯಾಗಿ ತೆಗಿಬೋದು. ಹಿಂಗೆ ಬಡಿದ್ರೆ ಸಾಕು, ಗಿಡ ಏನಾಗುತ್ತಪ್ಪ ಅಂತ ಅಂದರೆ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡಿ, ಇದರಲ್ಲೂ ತುಂಬ ನಾರನ್ನು ಹಾಕಿದ್ದೀನಿ. ಸೊ ಹಾಗಾಗಿ ಗಿಡ ತುಂಬ ಈಸಿಯಾಗಿ ಬರುತ್ತೆ. ಸೊ ಈ ಗಿಡನ ನಾನು ಡೈರೆಕ್ಟಾಗಿ ಏನು ಮಾಡ್ತಿದ್ದೀನಿ, ಇದರಲ್ಲಿ ಇಡ್ತಾ ಇದ್ದೀನಿ. ಸೊ ಈಗ ಇದು ಇಟ್ಟು ಇದ್ರ ಸುತ್ತಲೂ ಮಣ್ಣು ಹಾಕ್ತಾ ಇದ್ದೀನಿ.
ಈಗ ಏನು ಮಾಡ್ತಿದ್ದೀನಪ್ಪ ಅಂದರೆ ಹೆಚ್ಚಿಗೆ ನಾರನ್ನು ಮೇಲೆ ಹಾಕ್ತಿದ್ದೀನಿ. ಯಾಕಪ್ಪ ಅಂದರೆ ಇದರಿಂದ ಏನಾಗುತ್ತೆ, ತೇವಾಂಶ ಹಿಡಿದಿಡುತ್ತೆ ಒಂದು, ಆಮೇಲೆ ಗಿಡ ಡ್ರೈ ಆಗಲ್ಲ. ಇದು ಹಚ್ಚಿರೋ ಗಿಡ ಇರೋದ್ರಿಂದ ಏನು ಸಮಸ್ಯೆ ಇರಲ್ಲ. ಸೊ ಹಾಗಾಗಿ ನೀವು ಇದು ಹಾಕ್ಬೋದು, ಹಾಕ್ತಾನೆ ಇರ್ಬೋದು. ಈಗ ಇದಕ್ಕೆ ನೀರು ಹಾಕೋಣ. ಓಕೆ, ಈಗ ನೀರು ಹಾಕ್ತಾ ಇದ್ದೀನಿ. ಸೊ ಈ ಥರ ಗಿಡ ಹಚ್ಚೋದ್ರಿಂದ ಏನಾಗುತ್ತಪ್ಪ ಅಂದರೆ ಪಾಟು ವೇಟ್ ಇರಲ್ಲ. ಇದು ಸಿಮೆಂಟ್ ಪಾಟ್ ಇರೋದ್ರಿಂದ ಸ್ವಲ್ಪ ವೇಟ್ ಇರ್ಬೋದು. ಈಗ ಪ್ಲಾಸ್ಟಿಕಲ್ಲಿ ಹಚ್ಚಿದ್ರೆ ತುಂಬ ಲೈಟ್ ವೇಟ್ ಇರೋದ್ರಿಂದ ನೀವು ಮೇಲಿನ ಮನೆ ಆರ್ ಸಿ ಸಿ ಮನೇಲಿ ಇದ್ರೂ ಕೂಡ ಏನಾಗುತ್ತೆ, ಆರ್ ಸಿ ಸಿಗೆ ವಜ್ಜಿ ಬೀಳಲ್ಲ ಅಥವಾ ಹೆವಿ ಆಗಲ್ಲ, ಮತ್ತು ಎತ್ತಿಡೋಕ್ಕೂ ಕೂಡ ಹೆವಿ ಆಗಲ್ಲ. ಮತ್ತು ಗಿಡಗಳು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ನೀವು ಹಚ್ಚಿ ಎರಡು ಮೂರು ದಿನಕ್ಕೆ ನಾಲ್ಕೈದು ದಿನಕ್ಕೆ ಗಿಡ ಬೇಗ ಹತ್ಕೊಂತವು, ಬೇಗ ಸಾಯಲ್ಲ ಗಿಡಗಳು. ಸೊ ಈಗ ಇದು ಹಾಕೋದ್ರಿಂದ ನೀವು ಅಕಸ್ಮಾತ್ ಊರಿಗೆ ಹೋದ್ರೂ ಕೂಡ ಎರಡು ಮೂರು ದಿನ ನೀರು ಹಾಕ್ಲಿದ್ರು ಕೂಡ ನಡೀತೈತಿ. ಯಾಕಂದರೆ ಸೊ ಇದರಲ್ಲಿ ತೆಂಗಿನ ನಾರು ಇರೋದ್ರಿಂದ ಈ ನಾರು ನೀರಿನ ಅಂಶ ಹಿಡ್ಕೊಂಡಿರೋದ್ರಿಂದ ಸೊ ಅದೇನು ಮಾಡುತ್ತಪ್ಪ ಅಂದರೆ ಬೇಗ ಅದು ಆರೋದಿಲ್ಲ. ಸೊ ಬೇಗ ಆರಲ್ಲ ಅಂದರೆ ತೇವಾಂಶ ಇರೋದ್ರಿಂದ ಗಿಡಗಳು ನೀರು ಎರಡು ಮೂರು ದಿನ ನೀರು ಹಾಕ್ಲಿದ್ರು ಕೂಡ ಗಿಡಗಳು ಏನಾಗುತ್ತೆ, ಚೆನ್ನಾಗಿ ಬೆಳೀತವು. ಸೊ ಹಾಗಾಗಿ ಯಾವುದೇ ಹೆಚ್ಚಿಗೆ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಇದ್ರೆ ಸ್ವಲ್ಪ ಹಾಕಿ, ಬೇರೆ ಯಾವುದೇ ಗೊಬ್ಬರದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದರಲ್ಲೇ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಸೊ ಹಾಗಾಗಿ ಯಾವುದೇ ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಒಂದ್ಸಲ ಪಾಟಲ್ಲಿ ಗಿಡ ಹಚ್ಚಿ ನೋಡಿ, ತುಂಬ ಚೆನ್ನಾಗಿ ಬರ್ತವೆ. Thank you for watching my video. ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಒಂದು ಕಮೆಂಟನ್ನು ಹಾಕಿ, ನಿಮ್ಮ ಒಪಿನಿಯನನ್ನು hockey. Thank you for watching my video. Keep supporting me. ಒಂದ್ಸಲ ಈ ಮೆಥಡನ್ನು ಟ್ರೈ ಮಾಡಿ ನೋಡಿ. ಓಕೆ ಓಕೆ ನಾನು ಫಸ್ಟ್ ಇದು ಬಕೆಟಲ್ಲಿ ಅಷ್ಟೇ. ಸೊ ಇದರಲ್ಲಿ ಮುಕ್ಕಾಲು ಭಾಗ ಏನು ಹಾಕಿದ್ದೀನಿ ಅಂದರೆ ತೆಂಗಿನಕಾಯಿ ನಾರು ಹಾಕಿದ್ದೀನಿ. ಸೊ ಇದನ್ನು ನಾನು ಮನೆಯಲ್ಲೇ ಮಾಡಿದ್ದೆ. ಒಂದು ಕೋಲಿಗೆ ತೆಂಗಿನಕಾಯಿ ನಾರನ್ನು ಕತ್ತದಿಂದ ಸುತ್ತಿದ್ದೀನಿ, ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಮನೆ ಇದು ಎಲೆಬಳ್ಳಿ ಚೆನ್ನಾಗಿ ಹಬ್ಬಲಿ ಅಂತ ಇಲ್ಲಿ ಎಲೆಬಳ್ಳಿ ಇದೆ ನೋಡಿ, ಎಲೆಬಳ್ಳಿಗೋಸ್ಕರ ಮಾಡಿರೋದು. ಸೊ ಮನೆಯಲ್ಲಿ ಪುದೀನ ತಂದಿದ್ದೆ. ಸೊ ಪುದೀನದ್ದು ನಾ ದಂಟಿರುತ್ತಲ್ಲ, ಅವ್ನು ತಂದು ತಂದು ಸಿಗ್ಸಿದ್ದೆ. ಸೊ ಅದೇ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾ ದಿನ ಪುದೀನ ಹರಿದ್ರು ಕೂಡ ಖಾಲಿ ಆಗ್ತಿಲ್ಲ. ಸೊ ಹಾಗಾಗಿ ತುಂಬ ತುಂಬ ಚೆನ್ನಾಗಿ ಬೆಳೆದಿತ್ತು. ಮೊನ್ನೆ ಮೊನ್ನೆ ಕಟ್ಟಿಂಗ್ ಮಾಡಿದ್ದೀನಿ. ಸೊ ಹಾಗಾಗಿ ಎಲೆಬಳ್ಳಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಹಚ್ಚಿ ಸ್ವಲ್ಪ ದಿನ ಆಗಿ ಮೇಲೆ ಹಚ್ಚಿ ಸ್ವಲ್ಪ ದಿನ ಆಗಿ ಮೇಲೆ ಸೊ ಈ ಎಲೆಬಳ್ಳಿ ನಾನು ಹಚ್ಚಿದ್ದೆ. ಓಕೆನಾ? ಸೊ ಇಲ್ಲಿ ಅಷ್ಟೇ, ಇದಕ್ಕೂ ಕೂಡ ನಾರನ್ನು ಹಾಕಿದ್ದೀನಿ. ಸೊ ಇದು ಇಲ್ಲಿ ಆಡಿನ ಹಿಕ್ಕೆ ಇತ್ತು ಸಿಕ್ಕಿತ್ತು. ಸೊ ಹಾಗಾಗಿ ಗೊಬ್ಬರ ಹಾಕಿದ್ದೆ. ಇದು ಏನು ಹಾಕ್ಲಿದ್ರು ಸಾಕಾಗುತ್ತೆ. ಸೊ ಇಷ್ಟೇ ನೀವು ಹಾಕಿದ್ರು ಕೂಡ ನೋಡಿ ಎಲೆಬಳ್ಳಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು. ಸೊ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಸೊ ಕತ್ತಲ್ಲಿ ನಾವು ಜಾಸ್ತಿ ತೆಂಗಿನ ನಾರನ್ನು ಹಾಕಿ ಸ್ವಲ್ಪ ಮಣ್ಣು ಹಾಕಿದ್ರು ಸಾಕಾಗುತ್ತೆ. ಸೊ ಅದು ಚೆನ್ನಾಗಿ ಬೇರು ಬಿಟ್ಕೊಂಡು ಏನಾಗುತ್ತೆ, ತುಂಬ ಚೆನ್ನಾಗಿ ಗಿಡಗಳು ಬೆಳೀತವೆ. ಮೇಲೆ ಕೂಡ ಕೋಟಿಂಗ್ ಹಾಕೋದ್ರಿಂದ ಆರೋದಿಲ್ಲ ಬೇಗ, ನೀರು ಹಾಕದೇ ಇದ್ರೂ ನಡೆಯುತ್ತೆ. ಸೊ ಇಲ್ಲಿ ಕೂಡ ಪುದೀನ ಹಚ್ಚಿದ್ದೆ, ಇಲ್ಲಿ ಪೂರ್ತಿ ಪುದೀನ ಆಯಿತು. ಈ ಈ ಗಿಡ ಇದು ಹುಲ್ಲಲ್ಲ, ಇದು ಲೆಮನ್ ಗ್ರಾಸು. ಇದು ಲೆಮನ್ ಗ್ರಾಸು ಒಂದು ಹಚ್ಚಿ ಒಂದು ಇಪ್ಪತ್ತು ದಿವಸ ಆಗಿದೆ, ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಮೊನ್ನೆ ಗುಲಾಬಿ ಗಿಡವನ್ನು ಹಚ್ಚಿದ್ದೆ ನಾನು, ಇಲ್ಲಿ ನೋಡ್ಬೋದು. ಇದರಲ್ಲಿ ಮುಗುಳು ಸ್ಟಾರ್ಟ್ ಆಗಿದೆ, ಇಲ್ಲಿದೆ ನೋಡಿ. ಇದು ಗುಲಾಬಿ ಗಿಡದ್ದು ಮುಗುಳು ಚಿಗುರು ಸ್ಟಾರ್ಟ್ ಆಗಿದೆ. ಸೊ ಇದನ್ನೊಂದು ಹಚ್ಚಿದ್ದೆ, ಇದು ಮುಗುಳೇನು ಸ್ಟಾರ್ಟ್ ಆಗಿಲ್ಲ, ಬಟ್ ಇದು ಮಾತ್ರ ಮುಗುಳು ಸ್ಟಾರ್ಟ್ ಆಗಿದೆ. ಇಲ್ಲಿದೆ ನೋಡಿ ಚಿಗುರು. ಓಕೆ, ಸೊ ಇದು ಚಿಗಿತಾ ಇದೆ. ಸ್ವಲ್ಪ ಇದು ಎಲೆ ಎಲ್ಲ ಚೆನ್ನಾಗಿ ಚಿಗುತ್ತಾಗಿ ಮೇಲೆ ಇದನ್ನ ಬೇರೆ ಪಾಟಿಗೆ ರೀಪಾಟ್ ಮಾಡಿದ್ರಾಯ್ತು ಅಂತ ಇದರಲ್ಲೇ ಬಿಟ್ಟಿದ್ದೀನಿ. ಸೊ ಇದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಕಾಮ್ ಕಸ್ತೂರಿ ಗಿಡ, ಇದರಲ್ಲೇ ಇತ್ತು, ಹಾಗೆ ಬಿಟ್ಟಿದೆ, ಚೆನ್ನಾಗಿ ಬೆಳೆದಿದೆ ನೋಡಿ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ. ಹಾಗಾಗಿ ನೀವು ಜಾಸ್ತಿ ನಾರು ಅಂದರೆ ತೆಂಗಿನ ನಾರನ್ನು ಹಾಕಿ ಸ್ವಲ್ಪ ಮಣ್ಣು ಹಾಕಿ ಅದು ಗಿಡವನ್ನು ಹಚ್ಚಿದ್ರೆ ತುಂಬ ಚೆನ್ನಾಗಿ ಬೆಳೀತೈತಿ.